ಸೊ ಇವಾಗ ನಾನು ದೇವಸ್ಥಾನದಲ್ಲೇ ಇದ್ದೀನಿ, ಪೂಜೆ ಆಗಿಲ್ಲ, ಅಲಂಕಾರ ಎಲ್ಲನೂ ಆಗಿದೆ ನೋಡಿ. ಈಗ 2 ಗಂಟೆ ಮಧ್ಯಾಹ್ನ, ಬಿಸಿಲು ಎಷ್ಟಿದೆ, ಆದರೆ ಈಗ ಇಲ್ಲ ನೋಡಿ ಎಷ್ಟು ಕತ್ತಲು, ತಂಪು ಅಂದರೆ ಸಿಕ್ಕಾಪಟ್ಟೆ ತಂಪಾದ ವಾತಾವರಣ. ಸೊ ನೋಡಿ, ಇದಿಷ್ಟು ತರಕಾರಿಗಳಿವೆ, ಇದನ್ನೆಲ್ಲ ಜೋಡಿಸಿಡಬೇಕು. ಈರುಳ್ಳಿ ಆಲೂ
ಎಲ್ಲ ಕೊಡ್ತೀವಲ್ಲ, ಅದರ ಲೆಕ್ಕಕ್ಕೆ ಎಲ್ಲ ಒಂದು ಬಾಕ್ಸ್ ಗಾಜಿನ ಬಳೆಯನ್ನು ತಂದಿದ್ದೀವಿ.
ಸೇವೆ ಕೊಡುವಾಗ ನಾವು ಈ ಥರ ಮಡಿ ಸೀರೆಯನ್ನು ಉಡಿ ಜೊತೆಗೆ
ಒಂದೆರಡು ಕುರ್ತವನ್ನು ತಗೊಂಡಿದ್ದೀನಿ ನವರಾತ್ರಿ.
Hi friends, Honnavar lifestyle ನೋಡ್ತಾ ಇರುವಂಥ ಪ್ರತಿಯೊಬ್ಬ ಪ್ರೇಕ್ಷಕರಿಗೆ ನಿಮ್ಮ ಚೈತ್ರ ಮಾಡುವಂಥ ನಮಸ್ಕಾರ. ಹಾಗೆ ಇವತ್ತಿನ ಬ್ಲಾಗ್ಗೆ ಸ್ವಾಗತ. ಸೊ ಫ್ರೆಂಡ್ಸ್, ನಾವೆಲ್ಲರೂ ಕೂಡ ನವರಾತ್ರಿ ಹಬ್ಬದಲ್ಲಿದ್ದೀವಿ, ಅಂದರೆ ದಸರಾ ನಾಡ ಹಬ್ಬದಲ್ಲಿ ಇದ್ದೀವಿ ಅಲ್ವಾ. ಇವತ್ತು ಮೂರನೇ ದಿವಸ. ನಿನ್ನೆ ಮೊನ್ನೆ ಎಲ್ಲ ನನಗೆ ವ್ಲಾಗ್ ಮಾಡೋದಕ್ಕಾಗಿಲ್ಲಾಗಿತ್ತು, ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮತ್ತು ಸ್ವಲ್ಪ ಗಡಿಬಿಡಿಯಲ್ಲೂ ಕೂಡ ಇದ್ದೀನಿ. ನವರಾತ್ರಿ ನಮಗೆಲ್ರಿಗೂ ಕೂಡ ತುಂಬ ಸ್ಪೆಷಲ್. ಅದರಲ್ಲೂ ನನಗಂತೂ ತುಂಬ ಅಂದರೆ ತುಂಬ ಅಂದರೆ ಇಷ್ಟವಾದ ಹಬ್ಬ ಅಂತ ಹೇಳ್ಬೋದು. ಪ್ರತಿಯೊಂದು ಹಬ್ಬಗಳಲ್ಲೂ ಕ್ಕಿಂತನೂ ನವರಾತ್ರಿ ಹಬ್ಬ ಅಂತಂದರೆ ನನಗೆ ತುಂಬ ಇಷ್ಟ. ಮತ್ತು ಏನೋ ಒಂಥರ ತುಂಬ ದಿನ ಅಂದರೆ 9 ದಿನಗಳವರೆಗೆ ಇರ್ತದೆ ನೋಡಿ, ಹಾಗಾಗಿ ಏನೋ ಒಂಥರ ಸ್ಪೆಷಲ್ ನನಗೆ. ಅದರಲ್ಲೂ ಈ ವರ್ಷ ಅಂತೂ ಇನ್ನೂ ಸ್ಪೆಷಲ್. ಹಾಗೆ ನಾನು ಈ ವರ್ಷದಿಂದ ನವರಾತ್ರಿಯನ್ನು ನನ್ನ ಜೀವನದಲ್ಲಿ ಇನ್ನೂ ಸ್ಪೆಷಲಾಗಿ ಮತ್ತು ಕಠಿಣ ವ್ರತದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್,
ಫ್ರೆಂಡ್ಸ್, ನಮ್ಮ ಮನೆಯಲ್ಲೂ ಕೂಡ ನವರಾತ್ರಿ ಆಚರಣೆಯನ್ನು ಮಾಡ್ತೀವಿ. ನಮ್ಮ ಅಮ್ಮನವ್ರ ಮನೆಯಲ್ಲಿ ಪೂಜೆಗಳನ್ನು ಮಾಡ್ತೀವಿ. ಅದಕ್ಕೇ ಸುಮಾರಷ್ಟು ತಯಾರಿಗಳೆಲ್ಲ ಆಗ್ತಾ ಇದ್ದಾವೆ. ಹಾಗೆ ನಮ್ಮ ಮನೆಯ ನವರಾತ್ರಿ ಪೂಜೆ ನಾನು ವ್ಲಾಗನ್ನು ಕೂಡ ಮಾಡ್ತೀನಿ. ಇವಾಗ ಸ್ನಾನ ಎಲ್ಲ ಮಾಡಿ ನಾನು ದೇವಸ್ಥಾನಕ್ಕೆ ಹೊಂಟಿದ್ದೀನಿ. ಪ್ರತಿ ವರ್ಷವೂ ಕೂಡ ನವರಾತ್ರಿಯಲ್ಲಿ ನಾನು ಎಲ್ಲ ದೇವಸ್ಥಾನಗಳಿಗೂ ಕೂಡ ಹೋಗಿ ಪೂಜೆಯನ್ನೆಲ್ಲ ಮಾಡಿಸ್ಕೊಂಡು ಬರ್ತೀನಿ. ಮನೆಯವರೆಲ್ಲರೂ ಕೂಡ ಹೋಗ್ತಿದ್ವಿ, ಆದರೆ ನವರಾತ್ರಿ ನಮ್ಮನೆ ಪೂಜೆದೆಲ್ಲ ತಯಾರಿಯಲ್ಲಿದ್ದಾರೆ. ಹಾಗಾಗಿ ನಾನು ಒಬ್ಬಳೇ ಹೋಗಿ ಇವಾಗ ಪೂಜೆಯನ್ನು ಮಾಡಿಸ್ಕೊಂಡು ಬರ್ತೀನಿ. ನಮ್ಮ ಮನೆಯಿಂದ ಒಂದು 10 ನಿಮಿಷ ಹಡ್ಸ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಆ ದೇವಸ್ಥಾನಕ್ಕೆ ಹೋದ್ರಿಂದ ತುಂಬ ಖುಷಿಯಾಗ್ತದೆ. ಮತ್ತು ಒಂದು ಪ್ರಕೃತಿ ಮಧ್ಯೆ ಇರುವಂಥ ದೇವಸ್ಥಾನ ನೋಡಿ, ಹಾಗಾಗಿ ಅಲ್ಲಿ ಹೋಗೋದಕ್ಕೆ ಏನೋ ಒಂಥರ ಖುಷಿ. ವರ್ಷಕ್ಕೆ 2ರಿಂದ 3 ಬಾರಿ ಎಲ್ಲ ಹೋಗ್ತಾ ಇರ್ತೀವಿ ನಾವು. ಈಗ ಅಮ್ಮ ನನಗೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಅಲ್ಲಿವರೆಗೆ ನಾನು ನಿಮ್ಮ ಜೊತೆಗೆ ಮಾತಾಡ್ಕೊಂಡು ಬರುವ ಹೇಳಿ ಬಂದೆ. ಇನ್ನು ಮಾತಾಡಿದ್ದಾಯಿತು. ಇನ್ನು ಹೋಗಿ ಪೂಜೆ ಮಾಡಿಸ್ಕೊಂಡು ದೇವಸ್ಥಾನ ಎಲ್ಲವನ್ನು ನೋಡಿಕೊಂಡು ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಮಸ್ಕಾರ ಮಾಡಿಕೊಂಡು ಬೇಡಿಕೊಂಡು ದೇವರ ಆಶೀರ್ವಾದನ ತಗೊಂಡು ಬರುವ. ಹಾಗೆ ಬನ್ನಿ, ಹೊರಡುವಲ್ಲ ಈಗ. ಸೊ ಇವತ್ತಿಂದ ಸಿಕ್ಕಾಪಟ್ಟೆ ಬಿಸಿಲು, ಇವತ್ತಂತೂ ಸುಡು ಬಿಸಿಲು, ವಿಪರೀತ ಸೆಕೆ. ಈ ಥರ ಒಂಥರ ಉರಿ ಉರಿ ಥರ ಆಗಿ ಮತ್ತು ವಿಪರೀತ ಸೆಕೆ ಆಗೋ ರೀತಿ ಇದ್ದರೆ ಮಳೆ ಬರ್ತದೆ ಅಂತ ಹೇಳ್ತಾರೆ. ತುಂಬ ಸೆಕೆ ಅಂತ ಅನ್ನಿಸ್ತಾ ಇದೆ ನೋಡಿ. ಸೊ ನಾನು ಬಂದ ದೇವಸ್ಥಾನಕ್ಕೆ ತಲುಪಿದೆ. ಒಂದು 12 ಗಂಟೆ ಅಷ್ಟೊತ್ತಿಗೆ ಪೂಜೆ ಆಗ್ತಿತ್ತು ಯಾವಾಗಲೂ. ಅದೇ ಆಧಾರದ ಮೇಲೆ ಬಂದಿದ್ದೀನಿ, ಪೂಜೆ ಆಗಿಲ್ಲ ಅಂತೇಳಿ. ಇನ್ನು ನೋಡುವ ಬನ್ನಿ ಹೋಗಿ. ನೋಡಿ ಹೇಗುಂಟು ದೇವಸ್ಥಾನದ ಹತ್ತಿರ, ತಂಪಾಗಿ ಉಂಟು ವಾತಾವರಣ.
ಸೊ ಇವಾಗ ನಾನು ದೇವಸ್ಥಾನದಲ್ಲೇ ಇದ್ದೀನಿ, ಪೂಜೆ ಆಗಿಲ್ಲ, ಅಲಂಕಾರ ಎಲ್ಲನೂ ಆಗಿದೆ. ಇವತ್ತು ನವರಾತ್ರಿ, ಇವತ್ತು ಅಂತಲ್ಲ ನವರಾತ್ರಿ ನೋಡಿ ವಿಶೇಷ ಪೂಜೆ ಎಲ್ಲನೂ ಇರುತ್ತೆ. ಇವತ್ತೊಂದು ತುಂಬ ವಿಶೇಷ ಪೂಜೆ ಎಲ್ಲ ಇದೆಯಂತೆ, ಹಾಗಾಗಿ ಒಂದು ಅರ್ಧ ಗಂಟೆ ಲೇಟ್ ಆಗ್ತದೆ ಅಂತ ಹೇಳಿದರೆ ನಾನು ಕೂತ್ಕೊಂಡು ಕಾಯ್ತಾ ಇದ್ದೀನಿ ಪೂಜೆಗಾಗಿ. ಸೊ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಎಲ್ಲನೂ ತಗೊಂಡು ನಾನು ಮನೆಗೆ ಹೊರಟಿದ್ದೀನಿ. ಮತ್ತು ದೇವಸ್ಥಾನಕ್ಕೆ ಬರುವಂಥ ದಾರಿ ಇದು ನೋಡಿ. ಈಗ 2 ಗಂಟೆ ಮಧ್ಯಾಹ್ನ, ಬಿಸಿಲು ಎಷ್ಟಿದೆ, ಆದರೆ ಈಗ ಇಲ್ಲ ನೋಡಿ ಎಷ್ಟು ಕತ್ತಲು, ತಂಪು ಅಂದರೆ ಸಿಕ್ಕಾಪಟ್ಟೆ ತಂಪಾದ ವಾತಾವರಣ, ಬಿಸಿಲೇ ಇಲ್ಲ ನೋಡಿ ದಾರಿಯಲ್ಲೆಲ್ಲ ಬರ್ತಾ. ತುಂಬ ಚೆಂದ ಉಂಟು ದೇವಸ್ಥಾನ.
ಸೊ ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಈಗ ಅಮ್ಮನವ್ರ ಮನೆಗೆ ಹೋಗಿ ಬರ್ತಾ ಇದ್ದೇನೆ. ನಮ್ಮ ಮನೆ ಹತ್ರ ಮನೆಗೆ ಬಂದಾಯಿತು, 2 ಗಂಟೆ ಆಯಿತು ಟೈಮು. ಇನ್ನು ಅಮ್ಮನವ್ರ ಮನೆಗೆ ಹೋಗಿ ಕೈ ಮುಕ್ಕೊಂಡು, ನಮ್ಮನೆ ದೇವರಿಗೆ ಕೈ ಮುಕ್ಕೊಂಡು ಇವತ್ತಿನ ಪೂಜೆ ಕಾರ್ಯಕ್ರಮ ಎಲ್ಲ ಮುಗೀತದೆ. ಆಮೇಲೆ ನಮ್ಮದು ಊಟ ತಿಂಡಿ ಎಲ್ಲನೂ ಇರುತ್ತೆ. ಹಾಗೆ ಫ್ರೆಂಡ್ಸ್, 5 ಗಂಟೆ ಆಯಿತು ನೋಡಿ, ಕ್ಲೈಮೇಟ್ ಹೇಗೆ ಚೇಂಜ್ ಆಗಿದೆ ಅಂತ. 2 ಗಂಟೆ ಅಂದರೆ ಒಂದು 4 ಗಂಟೆವರೆಗೂ ಫುಲ್ ಬಿಸಿಲು ಅಂದರೆ ಬಿಸಿಲು. ಈಗ ಸಣ್ಣಕ್ಕೆ ಮಳೆ, ಈ ಥರ ಕಪ್ಪು ಮೋಡ. ಅಪ್ಪ ನೋಡಿ ವಾತಾವರಣ ಎಂತ ಹಿಂಗಾಗಿದೆ. ನಿನ್ನೆ ರಾಕಿಯಣ್ಣ ನೋಡಿ, ರಾಕಿಯಣ್ಣ ಎಂತದ ನೀನು ಮರೆಯ, ಹೋದರೆಲ್ಲ ಬರೋದು ನೀನು ರಾಕಿಯಣ್ಣ? ಏ ರಾಕಿಯಣ್ಣ, ರಾಕಣ್ಣ ಎಂಥದ್ದು ಮರೆಯ. ನೋಡಿ ಹೀಗುಂಟು ಮೋಡ. ಅಂದರೆ ಎಂತ ಸಣ್ಣಕ್ಕೆ ಮಳೆ ಬರ್ತದೆ. ಇನ್ನು ಯಾವ ಊರಲ್ಲಿ ದೊಡ್ಡಕ್ಕೆ ಮಳೆ ಆಗ್ತಿದೆಯೇನೋ, ನಮ್ಮೂರಲ್ಲಂತೂ ಸಣ್ಣಕ್ಕೆ ಒಂದೇ ಒಂದು ಹನಿ ಬರ್ತಾ ಉಂಟು. ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ನಾನು ಸ್ವಲ್ಪ ಹೊತ್ತು ಮಲಗಿ ಇವಾಗ ನಿಮ್ಮ ಜೊತೆ ಮತ್ತೆ ಮಾತಾಡ್ಲಿಕ್ಕೆ ಬಂದೆ. ನವರಾತ್ರಿಗೆ ಹೇಗೆಲ್ಲ ಶಾಪಿಂಗ್ ಆಗ್ತಾಯಿದೆ ಅಂತ ನಿಮಗೆ ಇವಾಗ ತೋರಿಸುವ ಅಂತ ಅಂದ್ಕೊಂಡೆ. ಕೆಲವೊಂದು ವಸ್ತುಗಳನ್ನೆಲ್ಲ ತಂದಿದ್ದೀನಿ ನವರಾತ್ರಿಗೆ ಅಂತ. ಏ ಹೋಗಜ್ಜಿಗೆ ಒಂದೊಂದು ಎತ್ಲಾಗ್ಬೇಡಿ. ಆಮೇಲೆ ಈ ಬಾಕ್ಸಲ್ಲಿ ಇರೋದು ಮುತ್ತೈದೆಯರಿಗೆಲ್ಲ ನಾವು ಬಾಗಿನ ರೂಪದಲ್ಲಿ ಬಳೆ, ತೆಂಗಿನಕಾಯಿ ಅದು ಇದೆಲ್ಲ ಕೊಡ್ತೀವಲ್ಲ, ಅದರ ಲೆಕ್ಕಕ್ಕೆ ಎಲ್ಲ ಒಂದು ಬಾಕ್ಸ್ ಗಾಜಿನ ಬಳೆಯನ್ನು ತಂದಿದ್ದೀವಿ. ಇದು ನಾನು ಹೋಗಿಲ್ಲ, ಅಮ್ಮ ನಿನ್ನೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದಾರೆ. ಅದನ್ನೆಲ್ಲ ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಆಮೇಲೆ ಇದು ಅಮ್ಮನವರಿಗೆ ಮಡಿ ಸೀರೆ, ಉಡಿ ಸೇವೆ ಕೊಡುವಾಗ ನಾವು ಈ ಥರ ಮಡಿ ಸೀರೆಯನ್ನು ಉಡಿ ಜೊತೆಗೆ ಕೊಡ್ತೀವಿ ಅಮ್ಮನವರಿಗೆ. ಪ್ರತಿ ವರ್ಷ ನವರಾತ್ರಿಗೆ ಈ ಸೇವೆಯನ್ನು ಕೊಡ್ತೀವಿ ನಾವು. ಹಾಗಾಗಿ ದೇವರಿಗೊಂದು ಈ ಸೀರೆಯನ್ನು ತಂದಿದ್ದೀವಿ. ಇದು ಕಾಟನ್ ಸೀರೆ. ಅಂಗಡಿಗಳಲ್ಲೆಲ್ಲ ಅಂದರೆ ಬಟ್ಟೆ ಅಂಗಡಿಗಳಲ್ಲಿ ದೇವರಿಗೆ ಉಡಿಸುವಂಥ ಮಡಿ ಸೀರೆ ಕೊಡಿ ಅಂತಂದರೆ ಕೊಡ್ತಾರೆ. ನೋಡಿ ಹೀಗುಂಟು, ತುಂಬ ಚೆನ್ನಾಗಿದೆ ಅಲ್ವಾ. ಆಮೇಲೆ ಈ ಸೀರೆಗಳನ್ನೆಲ್ಲ ಲಾಸ್ಟು ವಾರ್ಷಿಕೋತ್ಸವದಲ್ಲಿ ಕಾರ್ಯಕ್ರಮ ಮಾಡ್ತಾರೆ ನೋಡಿ, ಅದರಲ್ಲಿ ಸವಾಲನ್ನು ಕರೀತಾರೆ. ಆಮೇಲೆ ಯಾರು ಸವಾಲಲ್ಲಿ ತಗೊಳ್ತಾರೆ. ಆಮೇಲೆ ಇವತ್ತು ನವರಾತ್ರಿಗೆ ನಾವು ಕೊಡ್ತಾ ಇರುವಂಥ ದೇವರಿಗೆ ಉಡಿ ಸೀರೆ ಇದು ಆಯಿತಾ. ಇನ್ನು ಪೂಜೆ ದಿನ ಎಲ್ಲ ತೋರಿಸ್ತೀನಿ. ದೇವರಿಗೆ ಈ ಸೀರೆಯನ್ನು ಅಲಂಕಾರವಾಗಿ ಮಾಡಿರ್ತಾರೆ. ಆವಾಗ ದೇವರು ಹೇಗೆ ಕಾಣಿಸುತ್ತೆ ಅಂತ ನಿಮಗೆ ಒಂದು ಫೋಟೋ ಅಥವಾ ವಿಡಿಯೋ ಮೂಲಕ ತೋರಿಸಿರ್ತೀನಿ. ಮತ್ತು ದೇವರಿಗೆ ಕೊಡುವಂಥ ಉಡಿ ಸೀರೆ ಚೆನ್ನಾಗಿದೆಯಾ ಅಂತ ಕಾಮೆಂಟ್ ಮಾಡಿ.
ಇದು ಒಂದು 500 ರೇಂಜಲ್ಲಿ ಹಿಂಗಿರ್ಬೋದು. ತುಂಬ ಚೆನ್ನಾಗಿದೆ, ಬಟ್ಟೆನೂ ಅಷ್ಟೇ ಒಳ್ಳೆ ಇದೆ. ಇದನ್ನೆಲ್ಲ ಒಂದು ಕವರಲ್ಲಿ ಇಟ್ಬಿಡ್ತೇನೆ, ನೆಲದ ಮೇಲೆಲ್ಲ ಇಡೋದಕ್ಕೆ ಸರಿಯಾಗೋದಿಲ್ಲ ನೋಡಿ, ಪೂಜೆಗೆ ಕೊಡಬೇಕು. ಹಾಗಾಗಿ ನಾನು ನಿಮಗೆ ತೋರಿಸೋದಕ್ಕೆ ಅಂತ ಮನೆಯಿಂದ ತಗೊಂಡು ಬಂದು ಈಗ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ನಾನು ಎರಡು ಕುರ್ತಾವನ್ನು ತಗೊಂಡಿದ್ದೀನಿ ನವರಾತ್ರಿಗೆ ಅಂತ. ನಂತರ ಕುರ್ತಾಗಳು ಅಂದರೆ ಡೈಲಿ ಯೂಸ್ಗೆ ಬಳಸೋದ್ರಿಂದ ಬೇಗ ಬೇಗ ಹಾಳಾಗ್ತಾ ಹೋಗ್ತಾ ಇರ್ತದೆ. ಹಾಗಾಗಿ ಎರಡು ಕುರ್ತಾನ ತರಿಸ್ಕೊಂಡಿದ್ದೀನಿ ನವರಾತ್ರಿಗೆ ಅಂತ. ಇದು ನೋಡಿ, ಎರಡೂ 699 ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಯೆಲ್ಲೋ ಕಲರ್ ಬಂದು ಈ ಪ್ಯಾಟರ್ನ್ ಅವಾಸ ಬ್ರ್ಯಾಂಡು ನೋಡಿ, ಹ್ಯಾಂಡಲನ್ನು ಈ ಥರ ಇದೆ. ಯೆಲ್ಲೋ ಕಲರು, ಅದರ ಮೇಲ್ಗಡೆ ಪಿಂಕ್, ವೈಟ್ ಮತ್ತು ಗ್ರೀನ್ ಕಲರಲ್ಲಿ ಫ್ಲೋರಿಂಗ್ ವರ್ಕ್ ಉಂಟು. ನೋಡಿ, ತುಂಬ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ ಫ್ರೆಂಡ್ಸ್? ನಾನೇ ತುಂಬ ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದೀನಿ, ನಿಮಗಿಂತಲೂ ನಾನೇ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಹೀಗುಂಟು ಕುರ್ತಾ ಬಂದು ನೋಡಿ. ಓಕೆನಾ ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆಯಾ ಅಂತ ಕಾಮೆಂಟ್ ಮಾಡಿ. ನನಗಂತೂ ಇಷ್ಟ ಆಗಿ ತರಿಸ್ಕೊಂಡಿರೋದು. ರೇಂಜ್ ಬಂದು ಒಂದು 699 ಅಂತ ಅಂದ್ಕೊಂಡಿದ್ದೀನಿ ಇದಕ್ಕೆ. ಆಮೇಲೆ ಇನ್ನೂ ಒಂದಿದೆ, ಇದೊಂದು ಬ್ಲೂ ಕಲರ್ ಕುರ್ತಾ. ಇದು ಬಂದು ವಿ ನೆಕ್ ನೋಡಿ, ಹೀಗುಂಟು ವಿ ನೆಕ್ಕು. ಬ್ಯಾಕ್ ಸೈಡು ಹೀಗುಂಟು. ಆಮೇಲೆ ಇದು ಸುತ್ತಲೂ ಈ ಥರದೊಂದು ಬಾರ್ಡ್ರಲ್ಲಿ ವರ್ಕ್ ಇದೆ. ಹ್ಯಾಂಡಲನ್ನು ಹೀಗುಂಟು. ಇಲ್ಲಿ ಒಂದು ಕಟ್ಟು ಉಂಟು, ಈ ಥರ ವಿ ಕಟ್ಟು ಹ್ಯಾಂಡ್ಗೆ. 3/4 ಹ್ಯಾಂಡ್ ಬಂದು ಹೀಗಿದೆ. ಎರಡು ಸೈಡನ್ನು ಸೇಮ್ ಡಿಸೈನ್ ಇರುತ್ತೆ. 599 ರೇಂಜ್ ಬಂದು. ಆಮೇಲೆ ಅಮ್ಮನ ಸೀರೆಯನ್ನು ನಾನು ಕರೆಕ್ಟಾಗಿ ತೋರಿಸಿಲ್ಲಾಗಿದೆ ಅವತ್ತು ಅವತಾರ ಸಿಲ್ಕ್ಸ್ನಲ್ಲಿ ತಗೊಂಡಾಗ. ಹಾಗಾಗಿ ಅಮ್ಮನಿಗೆ ಸೀರೆ ಕೊಡ್ಸೋದ್ರಲ್ಲಿ ಬ್ಲೌಸನ್ನು ಕೂಡ ಸ್ಟಿಚ್ ಮಾಡಿಸ್ಕೊಡ್ತಾ ಇದ್ದೀನಿ ನೋಡಿ. ಇವತ್ತು ಬಂತು, ಸ್ಟಿಚ್ ಎಲ್ಲನೂ ಆಗಿತ್ತು. ಅರ್ಜೆಂಟಲ್ಲಿ ಬೇಕು ಅಂತ ಹೇಳಿದ್ದೆ, ಹಾಗಾಗಿ 3-4 ದಿನ ಒಳಗಡೆನೆ ಅವರು ಸ್ಟಿಚ್ ಮಾಡಿ ಕೊಟ್ಟರು. ಸಿಂಪಲಾಗಿ ಸ್ಟಿಚ್ ಮಾಡಿಸಿದ್ದೀನಿ ಅಮ್ಮನಿಗೆ ಬ್ಲೌಸನ್ನು. ಬ್ಲೌಸ್ ಮತ್ತು ಸೀರೆ ಎರಡನ್ನೂ ಒಂದೇ ಕಲರಲ್ಲಿ ಬಂದಿದೆ. ಸೀರೆ ಬಂದು ಇದು 655 ಹಾಕಿದ್ದಾರೆ ರೇಂಜ್ ಬಂದು ನೋಡಿ.
ಅಮ್ಮಗೆ ಮತ್ತು ನನಗೆ ಇಬ್ಬರಿಗೂ ಕೂಡ ಇದು ಮ್ಯಾಚ್ ಆಗ್ತದೆ ಕಲರ್, ಇಬ್ಬರದ್ದು ಸೇಮ್ ಕಲರ್ ನೋಡಿ. ಹಾಗಾಗಿ ನನಗಂತೂ ಕಲರ್ ಇಷ್ಟ ಆಯಿತು. ಅಡ್ಡಿಲ್ಲ, ಓಕೆ, ನವರಾತ್ರಿ ಪೂಜೆಗೆ ಸಾಕು ಅಂತೇಳಿ ಈ ಸೀರೆನ ಅಮ್ಮನಿಗೆ ನಾನು ಕೊಡಿಸ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಚೆನ್ನಾಗಿದೆ ಸೀರೆ ನೋಡಿ. ಇಷ್ಟು ನವರಾತ್ರಿಗಳ ಶಾಪಿಂಗ್ ಆಗಿರೋದು. ಇನ್ನು ಇವತ್ತಿನ ದಿನ ತರಕಾರಿಗಳನ್ನ ತಂದಾಗಿದೆ, ಆಮೇಲೆ ಅಡುಗೆಗೆ ಸಾಮಾನಾಗಿರ್ಬೋದು, ಹೀಗೆ ಪ್ರತಿಯೊಂದು ಶಾಪಿಂಗ್ ಆಗಿದೆ. ಇನ್ನು ಪೂಜೆಯ ಮೊದಲನೇ ದಿನ ಹೊನ್ನಾವರಕ್ಕೆ ಹೋಗಿ ದೇವರಿಗೆ ಹಣ್ಣು ಹೂವು ಇದೊಂದು ಥರದ್ದು ಬಾಕಿ ಇದೆ, ಮತ್ತೆಲ್ಲನೂ ಕೂಡ ಏರ್ಪಾಡಾಯಿತು. ಹಾಗೆ ನಮ್ಮ ಸಂಬಂಧಿಕರಿಗೆಲ್ಲ ಕರೆಯೋದು ಇದಿಷ್ಟ ಉಂಟು. ಮತ್ತೆಲ್ಲ ಕೂಡ ತಯಾರಾಗಿದೆ, ಬಟ್ಟೆಯಿಂದ ಬಳೆ ಹೀಗೆಲ್ಲನೂ ಕೂಡ ತಯಾರಿಯಾಗಿದೆ. ಖುಷಿ ಅನ್ನಿಸ್ತಾ ಇದೆ. ಇನ್ನು ಪೂಜೆದು ಬ್ಲಾಗ್ ಮಾಡ್ತೀನಿ. ಮತ್ತು ಇವತ್ತಿನ ಬ್ಲಾಗ್ ಏನು ಅನ್ನಿಸ್ತು ಅನ್ನೋದನ್ನು ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಹಾಗೆ
ಸೊ ನೋಡಿ, ಇದಿಷ್ಟು ತರಕಾರಿಗಳಿವೆ, ಇದನ್ನೆಲ್ಲ ಜೋಡಿಸಿಡಬೇಕು. ಈರುಳ್ಳಿ, ಆಲೂಗಡ್ಡೆ, ಕಾಲಿಫ್ಲವರ್, ಜೋಳ, ಬೆಳ್ಳುಳ್ಳಿ, ಆಮೇಲೆ ಮೊಗೆಕಾಯಿ, ಬದನೆಕಾಯಿ, ಕ್ಯಾರೆಟ್, ಬೀನ್ಸ್, ಸೌತೆಕಾಯಿ, ಹಸಿಮೆಣಸು, ಬೀಟ್ರೂಟ್, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಹೀಗೆ ಎಲ್ಲ ತರಕಾರಿ ಬಂದಿದೆ. ಸೊ ಯಾ.
ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನ ನಾನು ಇವಾಗಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ಬ್ಲಾಗ್ ಏನು ಅನ್ನಿಸ್ತು ಅನ್ನೋದನ್ನು ಎಲ್ಲರೂ ಕೂಡ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ದೇವರ ಆಶೀರ್ವಾದ ಜೊತೆಗೆ ನಿಮ್ಮ ಆಶೀರ್ವಾದ ಕೂಡ ನನಗೆ ಸದಾ ಇರಬೇಕು. ಹಾಗಾಗಿ ನೀವು ಕೂಡ ಎಲ್ಲರೂ ಕೂಡ ನನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ. ಮತ್ತು ಇವತ್ತಿನ ಬ್ಲಾಗ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಆಯಿತಾ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಕುವಂಥ ಪ್ರತಿಯೊಂದು ಬ್ಲಾಗ್ನ ಪ್ರತಿದಿನ ಮಿಸ್ ಮಾಡ್ದೇ ನೋಡಿ. ಸಿಗುವ ಪ್ರತಿದಿನದ ಡೈಲಿ ಬ್ಲಾಗ್ಸ್ ಜೊತೆಗೆ ನಾಳೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.